ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಮಧ್ಯಾಹ್ನ ಊಟದ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ. ಡೈಲಿ ಏನು ಮಾಡ್ತಿರ್ತೀರಿ? ರೊಟ್ಟಿ, ಚಪಾತಿ, ಅನ್ನ ಎಲ್ಲಾನು ತಿಂದ ತಿಂತಿರ್ತೀರಿ. ಇವತ್ತು ಸ್ವಲ್ಪ ಅದರ ಗುಣ ಒಂದು ಈಟ್ ಚೇಂಜಸ್ ಮಾಡಿ ಸಿಂಪಲ್ ಆಗಿರುವಂತಹ ಅಡುಗೆ ಮಾಡೋರಿ. ಹೆಂಗೆ ಮಾಡೋದು ಅಂತ ಹೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೂ ಒತ್ತಿ ಬಿಡ್ರಿ. ಹಂಗಾದ್ರೆ ನೋಡಕ್ರೆ ಬರ್ರಿ. ನಾವಿಲ್ಲಿ ಒಂದು ಅರ್ಧ ಕಪ್ಪಷ್ಟ ಹೆಸರು ಬೇಳೆಯನ್ನು ತಗೊಂಡಿದ್ದೇವೆ ರೀ. ಹೆಸರು ಬೇಳೆನ ಏನು ಮಾಡಿರಿ, ಒಂದ್ಸಲ ವಾಶ್ ಮಾಡ್ಕೊಂಡು ನೀವು ತೊಗೊಂಡು ಬರ್ರಿ. ಅದಾದ ನಂತರ ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕೋ ಅಂದ್ರೆ ಒಂದೂವರೆ ಕಪ್ ಅಥವಾ ಎರಡು ಕಪ್ಪಷ್ಟು ನೀರನ್ನು ಹಾಕಿ, ಯಾಕಂದ್ರೆ ಒಂದೊಂದು ಬೇಳೆ ಹೆಚ್ಚು ಕಡಿಮೆ ಹಿಡಿತಾವ್ರಿ, ಅಷ್ಟು ನೀರು ಹಾಕಿ ಅದ್ರಾಗ ನಾವಿಲ್ಲಿ ಅರಿಶಿನ ಪುಡಿ ಹಂಗೆ ಅದಾದ್ಮೇಲೆ ತ ಅದಕ್ಕೊಂದು ಈಟ ನೋಡ್ಕೊಂಡು ಉಪ್ಪನ್ನು ಹಾಕಿ ಕುದಿಯಾಕ ಇಡ್ಬೇಕ್ರಿ. ಚಂದಂಗಿ ಈ ಹೆಸರು ಬೇಳೆ ಕುದಿಬೇಕ್ರಿ. ಭಾಳ ಆರೋಗ್ಯಕ್ಕೆ ಒಳ್ಳೇದು ಹೆಸರು ಬೇಳೆ. ಅದಕ್ಕೆ ನೋಡ್ರಿ ಮುಂದೆ ಏನು ಮಾಡ್ತೀವಿ ಅಂಥೇಳಿ ನಿಮಗೆ ಗೊತ್ತಾಗ್ತೈತಿ. ಈಗ ಬೇಳೆ ಕರೆಕ್ಟಾಗಿ ಕುದ್ದಾವು, ನಿಮ್ಗೆ ಗೊತ್ತಾತ್ರಲ್ಲ, ಇಷ್ಟ ಕುದಿಬೇಕ್ರಿ. ಇನ್ನು ಇಲ್ಲಿ ನಾವು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ ರೀ. ಆ ಗೋಧಿ ಹಿಟ್ಟನ್ನು ಒಂದು ಯಾವುದರ ಒಂದು ಮಿಕ್ಸಿಂಗ್ ಬೌಲ್ದಾಗ ಹಾಕಿವ್ರಿ. ಅದಾದ ನಂತರ ಅದಕ್ಕೆ ಜೀರಿಗೆ, ಆಮೇಲೆ ತ ಕಲೋಂಜಿ. ಮುಂದಕ್ಕೆ ನೀವೇನು ಮಾಡ್ಬೇಕ್ರಿ, ಕೈಯಾಗ ಒಂದಿಟ ಅಜ್ವಾನ್ ಇರ್ತಾವಲ್ಲ ಅವನ್ನ ತಿಕ್ಕಿ ಹಾಕಿರಿ. ಭಾಳ ಮಸ್ತಾಗಿರುವಂಥ ಒಂದು ಸುಗಂಧ ಬರಕ್ಕೆ ಸ್ಟಾರ್ಟ್ ಆಗ್ತೈತ್ರಿ. ಅದಾದ ನಂತರ ಇದಕ್ಕೆ ಒಂದೀಟ ಇಂಗನ್ನು ನಾವು ಹಾಕಿ ಕಸೂರಿ ಮೆಥಿ ಇರ್ತೈತ್ರಲ್ಲ ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ ಆಮೇಲೆ ಅದನ್ನು ಪುಡಿ ಮಾಡಿ ನಾವಿಲ್ಲಿ ಹಾಕಿದೇವ್ರಿ. ಅದಾದ್ಮೇಲೆ ತ ಸ್ವಲ್ಪ ಅದಕ್ಕೆ ಉಪ್ಪನ್ನು ಸೇರಿಸ್ರಿ. ಆಮೇಲೆ ಡ್ರೈ ಮಿಕ್ಸ್ ಮಾಡಿರಿ. ತಿತ್ತಿರಲ್ಲ ಒಂದು ಸಿಂಪಲ್ ಆಗಿರುವಂತಹ ಭಾಳ ಮಸ್ತಾಗಿರುವಂತಹ ಚಪಾತಿ ಅಥವಾ ಈ ಒಂದು ಹೆಸರು ಬೇಳೆ ಚಪಾತಿಯನ್ನು ನೀವು ನೋಡಾಕತ್ತೀರಿ. ನೀವು ಬೇಕಂದ್ರೆ ಪರಾಟ ಅಂತ ಕರೆದ್ರೂ ನಡಿತೈತಿ, ಏನಾಗಂಗಿಲ್ಲ ರೀ. ಈಗ ಕುದಿಸಿದಂತಹ ಹೆಸರು ಬೇಳೆಯನ್ನು ಹಾಕಿ ಅದ್ರ ಜೊತೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ನೀವು ಕರೆಕ್ಟಾಗಿ ಒಮ್ಮೆ ಅದನ್ನು ಮಿಕ್ಸ್ ಮಾಡಿರಿ. ಇನ್ನು ನಾವು ಎಲ್ಲ ಬೇಳೆನ ಹಾಕಿಲ್ಲ, ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಹಾಕಾಕತ್ತೀವಿ. ಎರಡು ಕಪ್ ಗೋಧಿ ಹಿಟ್ಟು, ಆಮೇಲೆ ತ ಈಗ ಉಳಿದಿರುವಂತಹ ಕುದಿಸಿದ ಏನು ಹೆಸರು ಬೇಳೆ ಇದ್ದಿರಲ್ಲ ಅವನ್ನ ಎಲ್ಲನೂ ಹಾಕಿ ಕರೆಕ್ಟಾಗಿ ನಾದಾಕತ್ತೀವಿ. ಚಪಾತಿ ಹಿಟ್ಟು ಹೆಂಗೆ ನಾದ್ತಿರ್ತಿರ್ಲ ಅದಕ್ಕಿನ ಒಂದು ಚೂರು ಗಟ್ಟಿ ಇದ್ರೆ ಸಾಕ್ರಿ. ಅಷ್ಟು ನೀವು ಬರೋಬ್ಬರಿಯಾಗಿ ಮಾಡ್ಕೊಂಡು ನಾದಿ ರೆಡಿ ಮಾಡ್ಕೊಂಡು ಇಟ್ಕೊಂಬಿಡ್ರಿ. ಅದಾದ್ಮೇಲೆ ರೀ ಒಂದು ಸಣ್ಣ ಪ್ಯಾನಾಗ ನಾವು ಧನಿಯಾ ಕಾಳು, ಬಡೆ ಸೊಪ್ಪು ಮತ್ತು ಒಂದು ನಾಲ್ಕೈದು ಒಣ ಕೆಂಪು ಮೆಣಸಿನ್ಕಾಯಿ ಇರ್ತಾವಲ್ಲ ಅವನ್ನ ನೀವು ಸ್ವಲ್ಪ ಹುರ್ಕೊಂಡಂದ್ರೆ ರೋಸ್ಟ್ ಮಾಡಿ ಇಟ್ಕೋರಿ. ಅದಾದ್ಮೇಲೆ ತ ಆ ಮೆಣಸಿನ್ಕಾಯಿನೆಲ್ಲ ಮುರಿದಿಟ್ಕೋರಿ. ಆಮೇಲೆ ಉಳ್ದಿದ್ದ ಧನಿಯಾ ಕಾಳು ಮತ್ತು ಈ ಬಡೆ ಸೊಪ್ಪನ್ನು ಒಂದು ಮಿಕ್ಸರ್ ಜೊತೆ ಹಾಕಿ ಅದ್ರ ಜೊತೆ ಈ ಒಣ ಮೆಣಸಿನ್ಕಾಯಿ, ಒಂದು ಎರಡು ಹಸಿ ಮೆಣಸಿನ್ಕಾಯಿ, ಹಂಗೆ ಒಂದು ಈಟ ಸಣ್ಣಂಗೆ ಕಟ್ ಮಾಡಿದಂತಹ ಶುಂಠಿಯನ್ನು ಹಾಕಿ ನೀವು ಗರ್ರ ಅಂಥೇಳಿ ಅನ್ಸ್ಕೊಂಡು ಬರ್ಬೇಕಾಕೈತ್ರಿ. ಅದನ್ನು ನೀವು ಸ್ವಲ್ಪ ದಮ್ ದಮ್ಮಿಗೆ ಉಳಿಯುವಂಗನ ಪುಡಿ ಮಾಡ್ಕೊಂಡು ತಗೊಂಡು ಬರ್ರಿ. ಇನ್ನು ಮುಂದಕ್ಕೆ ಏನು ಮಾಡು, ಒಂದು ಪಾನ್ ತಗೊಂಡ ಅದ್ರಾಗ ಎಣ್ಣೆ ಕಾಯಕ ಇಡ್ನು. ಇಲ್ಲಿ ಒಂದು ಎರಡು ಆಲೂಗಡ್ಡೆ ಮತ್ತು ಬೆಂಡೆಕಾಯಿ ಅದಾವ್ರಿ. ಈಗ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ನಾವು ಜೀರಿಗೆ ಹಣ್ಣು ಹಾಕೋಣ, ಸ್ವಲ್ಪ ಜಾಸ್ತಿನ ಜೀರಿಗೆ ಹಾಕೋಣ ರೀ. ಅದಾದ್ಮೇಲೆ ತ ಇಲ್ಲಿ ನಾವು ಆಲೂಗಡ್ಡೆಯನ್ನು ಚಂದ ಚಲೋ ತಂಗಿನ ಫ್ರೈ ಮಾಡೋರಿ. ಒಂದು ಈಟ ಎಣ್ಣೆ ಜಾಸ್ತಿ ಇರ್ತೈತಿ, ಯಾಕಂತಂದ್ರೆ ಆಲೂಗಡ್ಡೆ ಇಲ್ಲೇ ಫ್ರೈ ಆಗಬೇಕ್ರಿ ಪೂರ್ತಿಯಾಗಿ. ಅದಕ್ಕೆ ನೀವು ಅದನ್ನು ನೋಡ್ಕೊಂಡು ಒಂದು ಸ್ವಲ್ಪ ಚಂದಂಗೆ ಫ್ರೈ ಮಾಡಬೇಕಾಕೈತ್ರಿ. ನೋಡಿ, ಇವು ಯಾವಾಗ ರೀ ಅಂತಂದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ತನಕ ಚೆನ್ನಾಗಿ ಫ್ರೈ ಆಗ್ತಾವ್ರಲ್ಲ, ಅವಾಗ ನೀವು ಇದ್ರಾಗ ಸಣ್ಣಗೆ ಕಟ್ ಮಾಡಿದಂತಹ ಬೆಂಡೆಕಾಯಿಯನ್ನು ತೊಗೊಂಡು ಬಂದು ಹಾಕ್ರಿ. ಹಾಕಿದಾದ್ಮೇಲೆ ತ ಕರೆಕ್ಟಾಗಿ ಅವನು ನೀವು ಫ್ರೈ ಮಾಡಿರಿ. ನೋಡಿ, ನಡಬರ್ಕ ಈಗ ಏನು ಮಾಡೋಣ, ಅದಕ್ಕೊಂದಿಟ್ಟ ಉಪ್ಪನ್ನು ಸೇರಿಸೋಣ ರೀ. ಉಪ್ಪನ್ನು ಸೇರಿಸಿದ ನಂತರ ಮತ್ತೊಮ್ಮೆ ಅದನ್ನು ಚಲೋ ಹೊತ್ತಂಗಿನ ಮಿಕ್ಸ್ ಮಾಡಿಬಿಡಿ. ಇಷ್ಟು ಆದ್ಮೇಲೆ ತ ನಾವು ಅದಕ್ಕೆ ಆಗಲೇ ಮಸಾಲೆ ಮಾಡ್ಕೊಂಡಿದ್ದೇವ್ರಲ್ಲ, ಆ ಮಸಾಲೆ ಪುಡಿಯನ್ನು ತೊಗೊಂಡು ಬಂದು ಇದ್ರಾಗನ ಸೇರಿಸ್ರಿ. ಸೇರಿಸಿದಾದ್ಮೇಲೆ ತ ಆ ಬೆಂಡಿ ಮತ್ತು ಆಲೂ ಅಂದ್ರೆ ಬಟಾಟಿಗೆ ಎರಡು ಹತ್ತುಗಳು ಹಂಗೆ ನೀವು ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಕೊಡ್ರಿ. ಸಿಂಪಲ್ ಆಗಿರ್ತೈತ್ರಿ, ಆದ್ರೆ ಅಗದಿ ಭಾರಿ ಆಗ್ತೈತಿ. ಮ್ಯಾಲ ಒಂದಿಟ್ಟು ಗರಂ ಮಸಾಲ ಒಗೆದು ಬಿಡ್ರಿ. ಅಷ್ಟು ಹಾಕಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿದ್ರಿ ಅಂತಂದ್ರೆ ಸಿಂಪಲ್ ಆಗಿರುವಂತಹ ಈ ಒಂದು ಆಲೂ ಬೆಂಡಿ ಮಸಾಲ ರೆಡಿ ಆಕೈತ್ರಿ. ಈಗ ಮುಂದಕ್ಕೆ ವಾಪಸ್ ನಾವು ಮೊದಲು ಎಲ್ಲಿ ಇದ್ದೇವ್ರಲ್ಲ ಅಲ್ಲಿಗೆ ಬರೋಣ. ಕಡಕ ನಾದಿಟ್ಟಿದ್ದೇವೆ ನೋಡ್ರಿ, ಅದಕ್ಕೊಂದು ಇಟ ಎಣ್ಣೆಯನ್ನು ಹಚ್ಚಿ ಚಲೋ ಹೊತ್ನಂಗೆ ಮಿದ್ದಿ ಇಟ್ಕೊಂಡು ಬಿಡ್ನೋರಿ. ಅಂದ್ರೆ ಬರೋಬ್ಬರಿಯಾಗಿ ಸಾಫ್ಟ್ ಆಗ್ತೈತಿ. ಅಷ್ಟು ಮಾಡಿದಾದ್ಮೇಲೆ ತ ಅದ್ರಾಗಿಂದ ಒಂದು ಉಳ್ಳಿ ತಗೊಂಡು, ಉಳ್ಳಿ ತೊಗೊಂಡಾದ್ಮೇಲೆ ತ ನೋಡ್ರಿ ಇಷ್ಟು ಉಳ್ಳಿ ತೊಗೊಂಡ್ರಿ, ಅದನ್ನೊಂದು ಈಟ ಕೈಯಾಗ ಆಟ ಆಡಿಸಿ ಹಿಂಗೆ ಜಾಗ ಮಾಡ್ಕೊಂಡ ಅದ್ರಾಗ ಏನು ಮಾಡೋಣ, ಸ್ವಲ್ಪ ಗೋಧಿ ಹಿಟ್ಟ ಮತ್ತು ಒಂದು ಈಟ ಎಣ್ಣೆ ಅಥವಾ ತುಪ್ಪ ಹಾಕೋಣರಿ. ಆಮೇಲೆ ತ ಇದರಿಂದ ಚಂದಂಗಿ ಪಳ್ಳಾಗಿ ಬರ್ತಾವ್ರಿ ಅವು. ಅದಕ್ಕೆ ನೆಕ್ಸ್ಟ್ ಅದನ್ನ ಹಿಂಗೆ ಕ್ಲೋಸ್ ಮಾಡಿ ಆಮೇಲೆ ಕೆಳಗೆ ಒಂದು ಈಟ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಒಂದು ಈಟ ತಟ್ಟಿದಂಗೆ ಮಾಡಿರಿ. ಅದಾದ್ಮೇಲೆ ತ ಆ್ಯಸ್ ಯೂಸ್ವಲ್ ನೀವು ಹೆಂಗೆ ಚಪಾತಿ ಲಟ್ಟಿಸ್ತಿರಲ್ಲ ಅದೇ ರೀತಿನ ಬರೋಬ್ಬರಿಯಾಗಿ ಇದನ್ನು ಲಟ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಭಾಳ ದೊಡ್ಡ ಅಂತೇನಿಲ್ಲ, ಹಂಗೆ ಭಾಳ ಸಣ್ಣ ಅಂತೂ ಏನಿಲ್ಲ, ಮೀಡಿಯಮ್ ಸೈಜ್ದಾಗ ಲಟ್ಟಿಸ್ರಿ. ತವಿ ಕಾಯಕ್ಕೆ ಇಟ್ಟಿರ್ತೇವ್ರಿ. ಅವಾಗ ನಾ ಅದಕ್ಕೊಂದಿಟ್ಟು ಎಣ್ಣೆ ಒರೆಸಿ ಅದಾದ್ಮೇಲೆ ತ ಅದ್ರೊಳಗೆ ಈಗ ಲಟ್ಸಿದ್ದನ್ನು ನಾವು ತವಿ ಮೇಲೆ ಹಾಕಿ ಅದಕ್ಕೆ ನೀವು ಎಣ್ಣೆನೂ ಹಚ್ಬೋದು ರೀ, ಇಲ್ಲ ಅಂತಂದ್ರೆ ತುಪ್ಪನೂ ಹಚ್ಬೋದು ರೀ. ಎರಡು ಅಷ್ಟೇ ಚಲೋ ಆಗ್ತಾವು. ನಿಮಗೆ ಯಾವ್ದು ಬೇಕೋ ನೀವು ಅದನ್ನು ಇಲ್ಲಿ ಆಯ್ಕೆ ಮಾಡಿ ಹಚ್ಬೋದು ರೀ. ಆಮೇಲೆ ತ ಎರಡು ಮೈಯ ನೀವು ಚೆನ್ನಾಗಿ ಬೇಯಿಸ್ಬೇಕಾಕತಿ. ಎರಡು ಕಡೆ ನೀವು ತುಪ್ಪ ಅಥವಾ ಎಣ್ಣೆ ಹಚ್ಚಿರಿ, ಆಮೇಲೆ ಚೆನ್ನಾಗಿ ಬೇಯಿಸ್ರಿ. ಇನ್ನೊಂದು ಏನ್ರಿ ಅಂತಂದ್ರೆ ನೀವೆಲ್ಲರಿ ಊರಿಗದು ಹೊಂಟಿದ್ರಿ ಅಂತಂದ್ರೆ ಇದನ್ನು ಮಾಡ್ಕೊಂಡು ಆರಾಮ್ ಸರಿಯಾಗಿ ನೀವು ಕಟ್ಕೊಂಡು ಹೋಗ್ಬೋದು ರೀ. ಆಮೇಲೆ ಎರಡು ರೀತಿ ಮಾಡ್ಬೋದು. ಒಂದು, ನೀವು ಸ್ವಲ್ಪ ಖಡಕ್ಕಾಗಿ ಬೇಯಿಸಿನೂ ಮಾಡ್ಬೋದು, ಅಂದ್ರೆ ನಾವು ನಿಮಗೆ ಈಗ ವಿಡಿಯೋದಾಗ ತೋರ್ಸತ್ತೀವಲ್ಲ ಹಂಗೆ. ಇಲ್ಲ ಸಾಫ್ಟಾಗಿನೂ ಮಾಡ್ಬೋದು, ಅಂದ್ರೆ ಮುಂದಿನ ತೋರಿಸ್ತೀವಲ್ಲ ಹಂಗೆ. ಈಗ ಚಂದಂಗೆ ಬೇಯಿಸಿದಾದ್ಮೇಲೆ ಸ್ವಲ್ಪ ಖಡಕ್ ಮಾಡಿ ನಾವು ತಕ್ಕೊಂಡಿದ್ದೀವಿ. ಇನ್ನು ಒಂದು ಸಾಫ್ಟನ್ನು ನೋಡು, ಇದನ್ನು ಸೇಮ್ ಹಂಗೆ ಉಳ್ಳಿ ಮಾಡ್ಕೊಂಡ ಒಂದು ಈಟ ಹಿಟ್ಟಿನಾಗ ಎದ್ದಿ ಅದಾದ್ಮೇಲೆ ತ ಒಂದು ಈಟ ಲಟ್ಟಿಸ್ದಂಗೆ ಮಾಡಿರಿ. ಅದಾದ್ಮೇಲೆ ಅದಕ್ಕೆ ಅರ್ಧ ಎಣ್ಣೆ ಅರ್ಧ ಹಿಟ್ಟು ಹಾಕಿ ಮತ್ತೊಂದು ಪದರನ್ನ ಮಡಚಿ ಮ್ಯಾಲ ಇನ್ನೊಮ್ಮೆ ನಾವು ಸ್ವಲ್ಪ ಎಣ್ಣೆ ಒರೆಸಿ ಗೋಧಿ ಹಿಟ್ಟನ್ನು ಹಚ್ಚಿ ಹಿಂಗೆ ಪದ್ರ ಪದ್ರ ಮಾಡಿ ಬರೋಬ್ಬರಿಯಾಗಿ ಲಟ್ಟಿಸ್ಬೇಕ್ರಿ. ಇದು ಚಲೋ ಹೊತ್ನಂಗೆನ ಸಾಫ್ಟಾಗಿನ ಆಗಿಂದ ಆಗ ಬಿಸಿ ಬಿಸಿ ತಿನ್ನೋರ್ಗೆ ಈ ರೀತಿ ಮಾಡಿಕೊಡ್ರಿ. ನೀವು ಅಕಸ್ಮಾತ್ ಆಮೇಲೆ ತಿನ್ನೋರಿದ್ರೆ ಆ ರೀತಿ ಒಂದೇ ರೀತಿ ಮಾಡಿರಿ. ಎರಡು ಅಷ್ಟ ಭಾರಿ ಆಗ್ತಾವು ಮತ್ತು ಅಟ್ಟ ಚಲೋ ಅನ್ನಿಸ್ತಾವ್ರಿ. ಬಿಸಿ ಬಿಸಿ ಈ ರೀತಿನೂ ಮಾಡ್ಕೊಂಡು ಒಮ್ಮೆ ಮ್ಯಾಲ ಒಂದಿಟ್ಟು ತುಪ್ಪ ಅಥವಾ ಬೆಣ್ಣೆ ಹಾಕೊಂಡು ತಿನ್ರಿ. ಏಕದಮ್ ಸಿಂಪಲ್ ಆಗಿರುವಂತಹ ಭಾಳ ಮಸ್ತಾಗಿರುವಂತಹ ಈ ಒಂದು ಹೆಸರು ಬೇಳೆಯ ಚಪಾತಿ ರೆಡಿಯಾಗಿ ಬರ್ತಾವ್ರಿ. ನೋಡಿ, ಇಷ್ಟ ನೀವು ಮಾಡಬೇಕಾಗಿರೋದು. ಹೆಲ್ದಿ ಐತ್ರಿ, ಈ ದಿನಕ್ಕೆ ಒಳ್ಳೇದು. ಆಮೇಲೆ ಹೆಸರು ಬೇಳೆ ನಿಮಗೆ ಆರೋಗ್ಯಕ್ಕೂ ಒಳ್ಳೆಯದು. ಈ ರೀತಿಯಾಗಿ ತುಪ್ಪ ಹಚ್ಚಿದ್ರೆ ಲಾಸ್ಟ್ ತೋರಿಸಿದಿರಲಿ, ಆ ತುಪ್ಪ ಹಚ್ಚಿ ಮಾಡಿದ್ದ. ಆಮೇಲೆ ಮಸ್ತಾಗಿರುವಂತಹ ಒಂದು ಪಲ್ಯನೂ ರೆಡಿ ಐತಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೆಲ್ದಿಯಾಗಿರುವಂತಹ ಹೆಸರುಬೇಳೆ ಚಪಾತಿನೂ ನಿಮಗೆ ರೆಡಿ ಅದಾವೆ. ಮತ್ತೇನೈತ್ರಿ, ಆರಾಮ್ಸೆಯಾಗಿ ಮಾಡ್ಕೊಂಡ ಟ್ರೈ ಮಾಡಿ ಮನೆ ಮಂದಿ ಎಲ್ಲ ಕೂಡಿ ಪ್ರೀತಿಯಿಂದ ತಿನ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.